ಗಳಲ್ಲಿ ನಮ್ಮದೊಂದು ವಿನಂತಿ ಇದೆ, ಒಂದು ಆಗ್ರಹ ಇದೆ. ಆ ಬೇಂಗಾಡಿ ರಸ್ತೆ ಅಂದರೆ ಹೊಸ್ಮಾರ್ನಿಂದ ಪಾಸಾಗುವಂತಹ ಈ ಬೇಂಗಾಡಿ ರಸ್ತೆ ಇವತ್ತು ಹದಗೆಟ್ಟು ಹೋಗಿದೆ. ಅದರ ಬಗ್ಗೆ ಯಾರೂ ಸಹ ಗಮನ ಕೊಡುವುದಿಲ್ಲ. ಇಲ್ಲಿಯ ಗ್ರಾಮ ಪಂಚಾಯತಿ ಆಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತ್ ಪಂಚಾಯತಿ ಆಗಿರ್ಬೋದು, ಅಥವಾ ನಮ್ಮದು ತಾಲೂಕು ಪಂಚಾಯತಿ ಆಗಿರ್ಬೋದು, ಈ ತಾಲೂಕಿನ ಶಾಸಕರು ಆಗಿರ್ಬೋದು, ಈ ಭಾಗದಿಂದ ಜನಪ್ರತಿಯ ಪ್ರತಿನಿಧಿಯಾಗಿ ಆಯ್ಕೆಯಾದಂಥ ಯಾವುದೇ ಒಬ್ಬ ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಅದರಿಂದ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ನಮ್ಮದೊಂದು ವಿನಂತಿ ಇದೆ, ಜೊತೆಯಲ್ಲಿ ನಮ್ಮದೊಂದು ದೊಡ್ಡದಾದಂಥ ಪ್ರತಿಭಟನೆ ಸಹ ಇದೆ. ಏನಂದರೆ ಇದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು, ಇದಕ್ಕೆ ಹೊಸ ಮಾರ್ಗವನ್ನು ರಚಿಸಬೇಕು. ಒಂದು ವೇಳೆ ಅದರ ಬಗ್ಗೆ ಗಮನ ಹರಿಸದೇ ಇದ್ದರೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಖಂಡಿತವಾಗಿಯೂ ಇದಕ್ಕಿಂತ ದೊಡ್ಡದಾದ ಮಟ್ಟದಲ್ಲಿ ಪ್ರತಿ ಪ್ರತಿಭಟನೆಯನ್ನು ನಾವು ಪಂಚಾಯತಿನಲ್ಲಿ ಮಾಡ್ತೇವೆ. ಅದಕ್ಕೆ ಯಾವುದೇ ರೀತಿಯ ಆಸ್ಪದವನ್ನು ಕೊಡದೆ ಪ್ರತಿಯೊಬ್ಬರು ಇದರ ಬಗ್ಗೆ ಗಮನ ಹರಿಸಬೇಕು. ಬರುವ ಚುನಾವಣೆಯ ಸಂದರ್ಭದಲ್ಲಿ ಯಾರೆಲ್ಲ ಮತಯಾಚಿಸಲಿಕ್ಕೆ ಬಂದು ಬಂದು ಬರ್ತೀರಾ ಅವರ ವಿರುದ್ಧ ನಾವು ಮಾತನಾಡ್ತೇವೆ. ಮಾತನಾಡುವುದರ ಮುಂಚಿತವಾಗಿ ಇದರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ನೀವು ಮಾಡಬೇಕಾಗಿ ನಮ್ಮಲ್ಲೊಂದು ವಿನಂತಿ ಇದೆ.
ಅನ ಅಷ್ಟಕ್ಕೆ ಒಂದು ಚುನಾವಣೆ ಬಹಿಷ್ಕಾರ.
ಅದು ಅಲ್ಲಿಯ ತನಕ ನಾವು ಚುನಾವಣಾ ಬಹಿಷ್ಕಾರವನ್ನು ನಾವು ಮಾಡುತ್ತೇವೆ. ಮಾಡುವುದರ ಮುಂಚಿತವಾಗಿ ನೀವು ಇದರ ಬಗ್ಗೆ ಗಮನ ಹರಿಸಿ ಯಾರೆಲ್ಲ ಆಯ್ಕೆಯಾಗಿದ್ದೀರಾ, ಎಷ್ಟರ ತನಕ ಇಲ್ಲಿ ಆಯ್ಕೆಯಾಗಿದ್ದೀರಾ, ಅವರು ಸಹ ಇದರ ಬಗ್ಗೆ ಗಮನ ಹರಿಸಬೇಕು.
ಶಾಸಕ.
ಈ ಭಾಗದ ಶಾಸಕರಾಗಿರ್ಬೋದು, ಈ ಭಾಗದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರ ಸದಸ್ಯರಾಗಿರ್ಬೋದು, ಅಥವಾ ತಾಲೂಕು ಪಂಚಾಯತ್ನ ಸದಸ್ಯರು ಆಗಿರ್ಬೋದು, ಅಥವಾ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಆಗಿರ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ನಮ್ಮ ಮತ ಬೇಕಿದ್ದರೆ ನೀವು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ನಿಮ್ಮಲ್ಲಿ ನಮ್ಮದೊಂದು ಆಗ್ರಹ.
News Karkala.
News.